ಗಾಂಧಿನಗರ ವಿಧಾನಸಭಾ ಕ್ಷೇತ್ರ ಪೇಟೆಯಲ್ಲಿ ಸಾರ್ವಜನಿಕರಿಗೆ ಗಣೇಶ ಹಬ್ಬದ ಪ್ರಯುಕ್ತ ಮೂರು ಸಾವಿರ ಗೌರಿ ಗಣೇಶ ಮೂರ್ತಿಗಳ ವಿತರಣೆ ಮತ್ತು ಮಹಿಳೆಯರಿಗೆ ಬಾಗಿನ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ಮೊದಲಿಗೆ ವಿಘ್ನ ವಿನಾಯಕನಿಗೆ ಪೂಜೆ ನೆರವೇರಿಸಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ದಿನೇಶ್ ಗುಂಡೂರಾವ್ ರವರು ಮತ್ತು ಕಾಟನ್ಪೇಟೆ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಶ್ರೀನಿವಾಸ್ ಮೂರ್ತಿರವರು ಸಾರ್ವಜನಿಕರಿಗೆ ಗಣೇಶ ಮೂರ್ತಿಗಳನ್ನು ವಿತರಿಸಿದರು ಸಚಿವರಾದ ದಿನೇಶ್ ಗುಂಡೂರಾವ್ರವರು ರವರು ಮಾಧ್ಯಮದ ಜೊತೆ ಮಾತನಾಡಿ ವಿಘ್ನಗಳ ನಿವಾರಣೆಯಾಗಲಿ ಸುಖ ಶಾಂತಿ ಮತ್ತು ನೆಮ್ಮದಿ ಲಭಿಸಲಿ ಪರಿಸರ ಸ್ನೇಹಿ ಗಣೇಶ ಹಬ್ಬ ಆಚರಣೆ ಮಾಡಬೇಕು ಪರಿಸರ ಸಂರಕ್ಷಣೆ ಮಾಡುವುದು ಅಷ್ಟೇ ಮುಖ್ಯ ಜನರು ಸಹಕಾರದಿಂದ ಮಾತ್ರ ಪಿಒಪಿ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ನಿಲ್ಲುವುದು ಪರಿಸರ ಉಳಿಯಬೇಕು ಎಂದರೆ ಎಲ್ಲರೂ ಮಣ್ಣಿನ ಗಣೇಶ ಪ್ರತಿಷ್ಠಾಪನೆ ಮಾಡುವ ಮೂಲಕ ಗಣೇಶ ಹಬ್ಬವನ್ನ ಆಚರಣೆ ಮಾಡೋಣ ನಾಡಿನಲ್ಲಿ ಉತ್ತಮ ಮಳೆಯಾಗಿದೆ ಮತ್ತು ರಾಜ್ಯದಲ್ಲಿ ಆರೋಗ್ಯ ಕ್ಷೇತ್ರದಲ್ಲಿ ಮಹತ್ವಪೂರ್ಣ ಕ್ರಾಂತಿ ತರಲಾಗಿದೆ ಎಂದು ಹೇಳಿದರು ಇನ್ನು ಕಾರ್ಯಕ್ರಮದಲ್ಲಿ ಗಾಂಧಿನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಜೆ ಸರವಣನ್ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಶಶಿ ಮತ್ತು ಸ್ಥಳೀಯ ಕಾರ್ಯಕರ್ತರು ಭಾಗವಹಿಸಿದ್ದರು ಎಲ್ಲ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಎಲ್ಲ ವಿಘ್ನಗಳಿಂದ ಹೊರಬರ್ತಕ್ಕಂಥದ್ದಕ್ಕೆ ಗಣೇಶನ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತೀನಿ ಮತ್ತು ಇವತ್ತು ಇಲ್ಲಿ ನಮ್ಮ ಕಾಟನ್ಪೇಟೆಯಲ್ಲಿ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಶ್ರೀನಿವಾಸ ಮೂರ್ತಿಯವರು ಪ್ರತಿ ವರ್ಷ ಇಲ್ಲಿ ಸುತ್ತಮುತ್ತ ಅನೇಕ ಜನರಿಗೆ ಉಚಿತವಾಗಿ ಗೌರಿ ಗಣೇಶವನ್ನು ವಿತರಣೆ ಮಾಡುವಂಥ ಒಂದು ವಿಗ್ರಹಗಳ ವಿತರಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ಬರ್ತಾ ಹಮ್ಮಿಕೊಂಡು ಬರ್ತಾ ಇದ್ದಾರೆ ಎಂಟು ವರ್ಷಗಳಿಂದ ಇವತ್ತು ಈ ವರ್ಷವೂ ಕೂಡ ಸುಮಾರು ಸಾವಿರದ ಐನೂರು ಗಣೇಶ ವಿಗ್ರಹಗಳು ಗೌರಿ ವಿಗ್ರಹಗಳನ್ನು ಇಲ್ಲಿಯ ಸಾರ್ವಜನಿಕರಿಗೆ ವಿತರಣೆ ಮಾಡುವಂಥ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ ಮತ್ತು ಈ ಸಂದರ್ಭದಲ್ಲಿ ಎಲ್ರಿಗೂ ಕೂಡ ದೇವರ ಆಶೀರ್ವಾದ ಮತ್ತು ಬಾಗಿನ ಕೂಡ ನೀಡುವಂಥ ಕಾರ್ಯಕ್ರಮ ಇದೆ ಅದರಿಂದ ಭಾಳ ಒಳ್ಳೆಯ ರೀತಿಯಲ್ಲಿ ಅವರು ಮಾಡ್ಕೊಂಡು ಬರ್ತಾ ಇದ್ದಾರೆ ನಾವೆಲ್ಲ ಬಂದು ಭಾಗವಹಿಸಿ ಜನರ ಜೊತೆ ಈ ಸಂತೋಷದ ಒಂದು ಕಾರ್ಯಕ್ರಮದಲ್ಲಿ ನಾವು ಕೂಡ ಪಾಲ್ಗೊಳ್ತಾ ಇದ್ದೀವಿ ಅದೇ ಪರಿಸರ ಸ್ನೇಹಿಯಾದಂಥ ರೀತಿಯಾಗಿ ನಾವು ಗಣೇಶ ಹಬ್ಬವನ್ನು ಆಚರಣೆ ಮಾಡಬೇಕು ಅಂತಲೇ ಉದ್ದೇಶ ಅದೇ ಆ ಕಾರಣದಿಂದ ಭಾಳ ವರ್ಷಗಳಿಂದ ಈಗ ಪಿ ಒ ಪಿಯನ್ನು ಉಪಯೋಗ ಮಾಡಬಾರ್ದು ಅಂತ ನಾವು ಹೇಳ್ಕೊಂಡು ಬರ್ತಾಯಿದ್ವಿ ಆದ್ದರಿಂದ ಸಾರ್ವಜನಿಕರು ಇದರಲ್ಲಿ ಸಹಕಾರ ನೀಡಬೇಕು ಹಬ್ಬ ಆಚರಣೆ ಮಾಡೋದು ಮುಖ್ಯ ಆದರೆ ಅದ್ರ ಜೊತೆಯಲ್ಲಿ ನಮ್ಮ ಪರಿಸರ ಸಂರಕ್ಷಣೆ ಮಾಡೋದು ಕೂಡ ಅಷ್ಟೇ ಮುಖ್ಯ ಅದರಿಂದ ಏನೇ ಮಾಡಿದ್ರೂ ನಮ್ಮ ಒಂದು ಪರಿಸರ ಸ್ನೇಹಿ ಆದಂಥ ರೀತಿಯಲ್ಲಿ ಅದು ಗಣೇಶ ಇರ್ಬೋದು ದೀಪಾವಳಿ ಇರ್ಬೋದು ಯಾವುದೇ ಹಬ್ಬ ಇರ್ಬೋದು ಯಾರೇ ಏನೇ ಮಾಡಿದ್ರು ಅದನ್ನು ಯೋಚನೆ ಮಾಡಿಕೊಂಡೇ ನಾವು ಮಾಡಬೇಕು ಅಂತ ನಾನು ಜನ